ಶಿವನನ್ನ ಒಲಿಸಿಕೊಳ್ಳಲು ಶಿವನ ಪರಮಭಕ್ತ ರಾವಣನು ರಚಿಸಿದ ಶಿವತಾಂಡವ ಸ್ತೋತ್ರವನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿ ಮತ್ತು ಪರಿಣಾಮಕಾರಿ. ಶಿವತಾಂಡವ ಸ್ತೋತ್ರ ಯಾವುದು ಗೊತ್ತಾ? ಈ ಸ್ತೋತ್ರವನ್ನು ಪಠಿಸೋದ್ರ ಪ್ರಯೋಜನವಾದರೂ ಏನು? ರಾವಣನು ಶಿವತಾಂಡವ ಸ್ತೋತ್ರವನ್ನು ಏತಕ್ಕಾಗಿ ರಚಿಸಿದನು? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಿವನ ಅತ್ಯಂತ ಕಟ್ಟಾ ಭಕ್ತರಲ್ಲಿ ರಾವಣನು ಕೂಡ ಒಬ್ಬ. ಶಿವತಾಂಡವ ಸ್ತೋತ್ರವನ್ನು ರಾವಣ ಶತಮಾನಗಳ ಹಿಂದೆಯೇ ಬರೆದಿದ್ದಾನೆ. ರಾಮಾಯಣದಲ್ಲಿ ರಾಮನ ಪತ್ನಿ ಸೀತೆಯನ್ನು ಅಪಹರಿಸಿದ್ದಕ್ಕಾಗಿ ರಾವಣ ಕುಖ್ಯಾತನಾಗಿರುವನು. ರಾವಣ ದುರಹಂಕಾರಿ ಅಷ್ಟೇ ಅಲ್ಲ, ರಾಕ್ಷಸ. ಆದರೆ ಕೆಲವರಿಗೆ ಮಾತ್ರ ಶಿವನ ಮೇಲಿನ ಅವನ ಭಕ್ತಿಯ ಬಗ್ಗೆ ತಿಳಿದಿದೆ. ಇಲ್ಲಿ ರಾವಣನ ಆಳವಾದ ಭಕ್ತಿಯನ್ನ ಒಬ್ಬ ಮಹಾನ್ ಭಕ್ತ ಹೇಗೆ ಶಿವತಾಂಡವ ಸ್ತೋತ್ರವನ್ನು ರಚಿಸಿದನು ಅನ್ನೋದನ್ನು ತಿಳಿದುಕೊಳ್ಳೋಣ. ಶಿವತಾಂಡವ ಸ್ತೋತ್ರವನ್ನು ರಚಿಸಿದವನು ರಾವಣ. ಶಿವತಾಂಡವ ಸ್ತೋತ್ರವು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಿಸುವ ಶಿವನ ವಿಶ್ವವಿಖ್ಯಾತ ವಿಶ್ವ ನೃತ್ಯವನ್ನು ಪ್ರತಿನಿಧಿಸುತ್ತದೆ. ಈ ಸ್ತೋತ್ರವು 15 ಶ್ಲೋಕಗಳನ್ನು ಒಳಗೊಂಡಿದ್ದು, ಪ್ರತಿಯೊಂದು ಶ್ಲೋಕವು ನಿರ್ಭೀತ ಶಿವ ಮತ್ತು ಅವನ ಶಾಶ್ವತವಾದ ಸೌಂದರ್ಯವನ್ನು ಬಹಳ ವಿವರವಾಗಿ ವಿವರಿಸುತ್ತದೆ. ಭಾರತದಲ್ಲಿ ಪ್ರತಿಯೊಂದು ಪ್ರಬಲ ದೈವಿಕ ಶಕ್ತಿಗೂ ಹಲವು ರೂಪಗಳು, ಹೆಸರುಗಳೂ ಇವೆ. ಶಿವನ ಅನೇಕ ಸದ್ಗುಣಗಳಲ್ಲಿ ಅತ್ಯಂತ ಜನಪ್ರಿಯವಾದದ್ದು ಶಿವನನ್ನು ಭೋಲೇನಾಥ್ ಅಂತ ಸಂಬೋಧಿಸೋದು. ಇದರ ಅರ್ಥ ಮುಗ್ಧ ಮತ್ತು ಸುಲಭವಾಗಿ ಮೆಚ್ಚಿಸಬಹುದು ಅಂತ. ಶಿವನನ್ನು ತನ್ನನ್ನು ಸ್ತುತಿಸಿದವರಿಗೆ ಅಥವಾ ನಂಬಿಕೆ ಮತ್ತು ಭಕ್ತಿಯಿಂದ ತಪಸ್ಸು ಮಾಡಿದವರಿಗೆ ಸುಲಭವಾಗಿ ವರವನ್ನು ನೀಡ್ತಾನೆ ಅಂತ ನಂಬಲಾಗಿದೆ. ರಾಕ್ಷಸರು ಇದರ ಲಾಭವನ್ನು ಪಡೆದು ಶಿವನನ್ನು ಪೂಜಿಸ್ತಾರೆ, ಏಕೆಂದರೆ ಅವನನ್ನು ಮೆಚ್ಚಿಸೋದು ಬಹಳ ಸುಲಭ ಮತ್ತು ಬೇಗ ವರವನ್ನು ಪಡೆಯಬಹುದು ಅಂತ. ಮಹಾನ್ ಪುರೋಹಿತ ಮತ್ತು ಆಡಳಿತಗಾರ, ಯೋಧ, ಶಿವನ ಮಹಾನ್ ಭಕ್ತನಾಗಿದ್ದ ರಾವಣನು ಕೂಡ ಶಿವನನ್ನ ಹೋಲಿಸಲು ಇದೇ ಮಾರ್ಗವನ್ನ ಹಿಡಿತಾನೆ. ಆದರೆ ಅವನು ತನ್ನನ್ನು ಮತ್ತು ತನ್ನ ಶಕ್ತಿಯನ್ನ ತುಂಬಾ ನಂಬ್ತಾ ಇದ್ದ. ಶಿವತಾಂಡವ ಸ್ತೋತ್ರದ ಕತೆ ರಾವಣನು ಶಿವನನ್ನು ತನ್ನೊಂದಿಗೆ ಶ್ರೀಲಂಕಾಕ್ಕೆ ಕರೆದೊಯ್ದು ಅಲ್ಲೇ ಪೂಜೆ ಮಾಡಬೇಕು ಅನ್ನುವ ಕಲ್ಪನೆಯೊಂದಿಗೆ ತಳುಕು ಹಾಕಿಕೊಂಡಿದೆ. ಕೈಲಾಸ ಪರ್ವತವನ್ನೇ ಕೈಯಲ್ಲಿ ಎತ್ತಲು ಪ್ರಯತ್ನಿಸಿದ ದಿನದಿಂದ ಈ ಶಿವತಾಂಡವ ಸ್ತೋತ್ರ ರಚನೆ ಪ್ರಾರಂಭವಾಗುತ್ತೆ. ಪರಿಣಾಮವಾಗಿ ಶಿವನು ತನ್ನ ಕಾಲ್ಬೆರಳುಗಳನ್ನು ಒತ್ತಿ ಆ ಪ್ರಕ್ರಿಯೆಯಲ್ಲಿ ರಾವಣನ ಬೆರಳುಗಳನ್ನು ಪುಡಿ ಪುಡಿ ಮಾಡತೊಡಗುತ್ತಾನೆ. ಈ ನೋವಿನಿಂದ ರಾವಣನು ತುಂಬ ದುಃಖಿತನಾಗ್ತಾನೆ. ಈ ನೋವಿನಿಂದ ಪಾರಾಗಲು ಅವನು ಶಿವನ ಕೋಪವನ್ನು ಕಡಿಮೆ ಮಾಡಲು ಜನಪ್ರಿಯವಾದ ಶಿವತಾಂಡವ ಸ್ತೋತ್ರವನ್ನು ಪಠಿಸಲು ತೊಡಗ್ತಾನೆ. ಶಿವತಾಂಡವ ಸ್ತೋತ್ರವನ್ನು ರಚಿಸಲು ತೊಡಗಿದ ರಾವಣನನ್ನ ನೋಡಿ, ರಾವಣನ ಭಕ್ತಿಯನ್ನ ನೋಡಿ ಶಿವನ ಕೋಪ ಕಡಿಮೆಯಾಗುತ್ತೆ. ಭಗವಂತನನ್ನ ಮೆಚ್ಚಿಸಲು ಸಂಗೀತ ಅತ್ಯಂತ ಶಕ್ತಿಶಾಲಿ ಸಾಧನ ಎಂದು ಹೇಳ್ತಾರೆ. ಶಿವನು ರಾವಣನ ಸಂಗೀತದಲ್ಲಿ ಮಗ್ನನಾಗ್ತಾನೆ ಮತ್ತು ಅಪಾರ ಸಂತೋಷವನ್ನು ಪಡ್ತಾನೆ. ಶಿವನು ಆಗ ರಾವಣನಿಗೆ ವರವನ್ನ ಕೇಳಲು ಹೇಳಿದಾಗ ರಾವಣ ಭಗವಂತನಿಗೆ ಕೇಳ್ತಾನೆ, ಅತ್ಯಂತ ಶಕ್ತಿಶಾಲಿ ಆಯುಧವೊಂದನ್ನು ನೀಡಬೇಕು ಮತ್ತು ನನ್ನನ್ನು ಅವಿನಾಶಿಯನ್ನಾಗಿ ಮಾಡಬೇಕು ಅಂತ. ಇದು ಶಿವತಾಂಡವ ಸ್ತೋತ್ರವನ್ನು ರಾವಣ ಹೇಗೆ ರಚಿಸಿದನು ಅನ್ನೋದ್ರ ಬಗ್ಗೆ ಮಾಹಿತಿ. ಇನ್ನು ಶಿವತಾಂಡವ ಸ್ತೋತ್ರದ ಪ್ರಯೋಜನಗಳೇನು? ಶಿವತಾಂಡವ ಸ್ತೋತ್ರವನ್ನು ಪಠಿಸೋದು ಅಥವಾ ಕೇಳೋದ್ರಿಂದ ಅಪಾರವಾದ ಶಕ್ತಿ, ಸೌಂದರ್ಯ ಮತ್ತು ಮಾನಸಿಕ ಶಕ್ತಿಯೂ ಸಹ ದೊರೆಯುತ್ತೆ. ಈ ಸ್ತೋತ್ರವನ್ನು ಪಠಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಮತ್ತು ವಾತಾವರಣವು ಪವಿತ್ರವಾಗುತ್ತದೆ ಎಂದು ಹೇಳಲಾಗುತ್ತೆ. ಶಿವತಾಂಡವ ಸ್ತೋತ್ರಕ್ಕೆ ನಿರ್ದಿಷ್ಟ ಸಮಯವೇನೂ ಇಲ್ಲ ಮತ್ತು ಯಾರಾದರೂ ಇದನ್ನು ಯಾವುದೇ ಸಮಯದಲ್ಲೂ ಜಪಿಸಬಹುದು. ಆದರೂ ಈ ಸಮಯದಲ್ಲಿ ಜಪಿಸೋದ್ರಿಂದ ಕೆಲವು ವಿಶೇಷಗಳಿವೆ. ಯಾವುದು ಅಂದರೆ ಗ್ರಹಣ ಸಮಯ ಮತ್ತು ಮುಂಜಾನೆ ಮತ್ತು ಮುಸ್ಸಂಜೆ. ಗ್ರಹಣ ಸಮಯದಲ್ಲಿ ಓಂ ನಮಃ ಶಿವಾಯ ಅಥವಾ ಶಿವತಾಂಡವ ಸ್ತೋತ್ರ ಯಾವುದಾದರೂ ಒಂದನ್ನು ಜಪಿಸೋದ್ರಿಂದ ಗ್ರಹಗಳ ಎಲ್ಲ ದುಷ್ಪರಿಣಾಮಗಳು ಕಡಿಮೆಯಾಗ್ತವೆ ಅಂತ ಹೇಳಲಾಗುತ್ತೆ. ಗ್ರಹಣ ಸಮಯದಲ್ಲಿ ಜಪ ಮಾಡುವುದು, ಧ್ಯಾನ ಮಾಡುವುದು ಮತ್ತು ಪ್ರಾರ್ಥನೆಯನ್ನ ಮಾಡುವುದು ಇತರ ಸಮಯಗಳಿಗಿಂತ 100 ಪಟ್ಟು ಹೆಚ್ಚು ಪರಿಣಾಮಕಾರಿ ಮತ್ತು ಫಲಕಾರಿಯಾಗಿದೆ ಅಂತ ನಮ್ಮ ಹಿಂದೂ ಪುರಾಣಗಳಲ್ಲಿ ಹೇಳ್ತಾರೆ. ಇನ್ನು ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ, ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಯಾವುದೇ ಚಟುವಟಿಕೆಯನ್ನ ಮಾಡಿದ್ರೂ ಅದರ ಪರಿಣಾಮಕಾರಿ ಹಲವು ಪಟ್ಟು ಹೆಚ್ಚು ಎಂದು ಹೇಳಲಾಗುತ್ತದೆ. ಇದು ಸೇವಿಸುವ ಶಕ್ತಿಯ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ ಮತ್ತು ಉತ್ಪಾದಕತೆಯನ್ನು ದ್ವಿಗುಣಗೊಳಿಸುತ್ತದೆ. ಮುಸ್ಸಂಜೆಯ ಸಮಯದಲ್ಲಿ ಪ್ರತಿ ಮನೆಯಲ್ಲೂ ಸಹ ನಾವು ಶಿವತಾಂಡವ ಸ್ತೋತ್ರವನ್ನು ಪಠಿಸೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಎಲ್ಲ ನಕಾರಾತ್ಮಕಗಳು ತೊಲಗಿ ಸಕಾರಾತ್ಮಕ ಕಂಪನಗಳು ಶುರುವಾಗುತ್ತವೆ. ಇನ್ನು ಪ್ರದೋಷ ವ್ರತ. ಪ್ರದೋಷ ಕಾಲವು 13ನೇ ದಿನದಂದು ಬರುವ ಮಾಸದ ಸಮಯವಾಗಿದ್ದು ಇದನ್ನು ತ್ರಯೋದಶಿ ತಿಥಿ ಅಂತಾನೂ ಕರೀತಾರೆ. ಈ ತಿಥಿಯು 15 ವಾರಗಳಿಗೆ ಒಮ್ಮೆ ಬರುತ್ತದೆ. ಪ್ರತಿ ತ್ರಯೋದಶಿ ತಿಥಿಯಂದು ಶಿವತಾಂಡವ ಸ್ತೋತ್ರವನ್ನು ಪಠಿಸೋದ್ರಿಂದ ಪಾಪಗಳು ಸುಟ್ಟು ಹೋಗುತ್ತವೆ ಅಂತ ನಂಬಿಕೆ. ಪ್ರದೋಷ ಕಾಲವು ವಿಭಿನ್ನ ಸ್ಥಳಗಳಿಗೆ ಅನುಗುಣವಾಗಿ ಬದಲಾಗ್ತಾ ಇರುತ್ತೆ ಅನ್ನೋದನ್ನು ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನು ಶಿವತಾಂಡವ ಸ್ತೋತ್ರವನ್ನು ಕಲಿಯೋದಾದ್ರೂ ಹೇಗೆ? ಈ ಮಂತ್ರವನ್ನು ಸರಿಯಾದ ರೀತಿಯಲ್ಲಿ ಜಪಿಸುವುದು ಬಹಳ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಅನೇಕರು ಅರ್ಥ ಮತ್ತು ಸರಿಯಾದ ಉಚ್ಚಾರಣೆಯನ್ನೇ ಅರ್ಥ ಮಾಡಿಕೊಳ್ಳದೆ ಮಂತ್ರವನ್ನು ಆತುರದಿಂದ ಪಠಿಸ್ತಾರೆ. ಶಿವತಾಂಡವ ಸ್ತೋತ್ರವನ್ನು ಕಲಿಯಲು ನಾವು ಮೊದಲು ಅದನ್ನು 5 ರಿಂದ 6 ಬಾರಿ ಕೇಳಬೇಕು ಮತ್ತು ಅರ್ಥ ಮತ್ತು ಉಚ್ಚಾರಣೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ನಂತರ ಏಕಕಾಲದಲ್ಲಿ ಸ್ತೋತ್ರವನ್ನು ಅಭ್ಯಾಸ ಮಾಡಿ ನುಡಿಸುವುದನ್ನು ಮುಂದುವರಿಸಿ ಹಾಡುವಾಗ ಸ್ತೋತ್ರವನ್ನು ಕಲಿಯಲು ನಮಗೆ ಈಗ ಸೂಚನೆ ನೀಡಲಾಗುತ್ತೆ. ಏಕೆಂದರೆ ಅದು ನಮಗೆ ಬೇಗನೆ ನೆನಪಿನಲ್ಲಿಟ್ಟುಕೊಳ್ಳಲು ಸಹಾಯವನ್ನು ಸಹ ಮಾಡುತ್ತೆ. ಶಿವತಾಂಡವ ಸ್ತೋತ್ರವನ್ನು ನಾವು ಯಾವಾಗ ಬೇಕಾದರೂ, ಯಾವ ಸಮಯದಲ್ಲಿ ಬೇಕಾದರೂ, ಮಹಿಳೆಯರಾದರೂ ಪುರುಷರಾದರೂ ಮಕ್ಕಳಾದರೂ ಜಪಿಸಬಹುದು ಅಥವಾ ಪಠಿಸಬಹುದು ಅಥವಾ ಕೇಳಬಹುದು. ಇದರಿಂದ ನಮ್ಮ ನಕಾರಾತ್ಮಕತೆ ದೂರವಾಗಿ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.